ನಮಸ್ಕಾರ ವೀಕ್ಷಕರೇ, ಜ್ಯೋತಿಷ್ಯ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನು ತಿಳಿಸ್ತಾ ವೀಕ್ಷಕರೇ, ತುಲಾರಾಶಿಯವರ ಒಂದು ಫಲ ಯಾವ ರೀತಿ ಇದೆ, ಅವರ ಗುಣ ಸ್ವಭಾವ ಯಾವ ರೀತಿ ಇದೆ, ಅವರ ಆರೋಗ್ಯ ಯಾವ ರೀತಿ ಇದೆ, ಅವರ ದಾಂಪತ್ಯ ಜೀವನ ಯಾವ ರೀತಿ ಇದೆ ಅನ್ನುವಂತಹ ಬಹಳ ಮುಖ್ಯವಾದಂಥ ವಿಚಾರ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಅಲ್ಲಿಯೂ ಕೂಡ ಈ ಹನ್ನೆರಡು ರಾಶಿಯ ಸ್ತ್ರೀಯರ ಒಂದು ಗುಣ ಸ್ವಭಾವದ ವಿಡಿಯೋಗಳ ಲಿಂಕ್ ಕೂಡ ನಿಮಗೆ ಅಲ್ಲಿ ಸಿಗುತ್ತೆ. ಕ್ಲಿಕ್ ಮಾಡಿಕೊಂಡು ನಿಮಗೆ ಬೇಕಾಗಿರುವಂತಹ ವಿಡಿಯೋದ ಮೇಲೆ ಕ್ಲಿಕ್ ಮಾಡಿಕೊಂಡು ವೀಕ್ಷಣೆ ಮಾಡಬಹುದು. ವೀಕ್ಷಕರೇ, ನಿರಂತರವಾಗಿ ದಿನ ಭವಿಷ್ಯ, ವಾ ಮಾಸ ಭವಿಷ್ಯ, ವಾರ ಭವಿಷ್ಯ, ವರ್ಷ ಭವಿಷ್ಯ ಇನ್ನಿತರ ಜ್ಯೋತಿಷ ಜ್ಯೋತಿಷಕ್ಕೆ ಸಂಬಂಧಿಸಿರತಕ್ಕಂಥ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ತುಲಾರಾಶಿಯವರ ಒಂದು ಸ್ತ್ರೀಯರು ಯಾವ ಪ್ರಕಾರದಲ್ಲಿ ಇರ್ತಾರೆ, ಅವರ ಗುಣ ಸ್ವಭಾವ ಯಾವ ರೀತಿ ಇರುತ್ತೆ ಅಂತಂದರೆ, ಬಹಳಷ್ಟು ಇವರು ಒಂದು ಸೌಂದರ್ಯದ ವಿಚಾರದಲ್ಲಿ ಬಹಳಷ್ಟು ಸಮತೋಲನದಿಂದ ಇರತಕ್ಕಂತಹ ವ್ಯಕ್ತಿತ್ವ. ಇವರು ಯಾವುದ್ರ ಬಗ್ಗೆನೇ ಇರಲಿ ಬಹಳ ಜಾಗ್ರತೆಯನ್ನ ಕಾಳಜಿ ವಹಿಸ್ತಾರೆ. ಸೌಂದರ್ಯದ ಬಗ್ಗೆ ಆಗಲಿ, ಮನೆ ಬಗ್ಗೆ ಆಗಲಿ, ಮಕ್ಕಳ ಬಗ್ಗೆ ಆಗಲಿ, ಗಂಡನ ಬಗ್ಗೆ ಆಗಲಿ, ಕೆಲಸದ ಬಗ್ಗೆ ಆಗಲಿ, ಯಾವುದೇ ಒಂದು ವಿಚಾರ ಇರಲಿ ಬಹಳ ಕೇರ್ಫುಲ್ ಆಗಿರ್ತಾರೆ, ಎಚ್ಚರಿಕೆಯಿಂದ ಇರ್ತಾರೆ. ಮತ್ತೆ ಆಗುವಂತಹ ಸಮಸ್ಯೆಗಳ ಬಗ್ಗೆ ಬಹಳಷ್ಟು ಗಮನವನ್ನು ಹರಿಸ್ತಾ ಇರತಕ್ಕಂತಹ ಒಂದು ವ್ಯಕ್ತಿತ್ವ. ಆಮೇಲೆ ಇವರು ವಿಶೇಷವಾಗಿ ಈ ರೂಪ ಸೌಂದರ್ಯದ ಒಂದು ವಿಚಾರದಲ್ಲಿ ಬಹಳ ಒತ್ತನ್ನು ಕೊಡ್ತಕ್ಕಂಥದ್ದು, ಒಂದು ಸಾಧನೆ ಕೂಡ ಮಾಡ್ಬೋದು. ಬಹಳಷ್ಟು ಜನ ಈ ಸೌಂದರ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸಾಧನೆಗಳನ್ನು ಕೂಡ ಮಾಡ್ತಕ್ಕಂತಹ ಸಾಧ್ಯತೆಗಳು ತುಲಾರಾಶಿಯವರು, ವೃಷಭ ರಾಶಿಯವರಿಗೂ ಮತ್ತು ತುಲಾರಾಶಿಯವರಿಗೂ ಒಂದಿಷ್ಟು ಸಾಮ್ಯತೆಗಳು ನೋಡಬಹುದು. ಇನ್ನು ಈ ಅನ್ಯಥಾ ಅವರ ಮನಸ್ಸು ಜಲವಿಲ್ಲದಂಥ ಸರೋವರದಂತ ಆಗ್ಬಿಡುತ್ತೆ. ಒಂದು ವೇಳೆ ಅವರ ಮನಸ್ಸಿಗೆ ಒಂದಿಷ್ಟು ನೋವಾದರೆ, ಬೇಸರವಾದರೆ ಬಹಳಷ್ಟು ದುಃಖಿತರಾಗುವಂಥದ್ದು, ಬೇಸರ ಮಾಡ್ಕೊಳ್ತಕ್ಕಂಥದ್ದು, ಮಾನಸಿಕವಾಗಿಯೂ ಕೂಡ ನೊಂದುಕೊಳ್ತಕ್ಕಂಥದ್ದು. ಇನ್ನು ಈ ರಾಶಿಯ ಸ್ತ್ರೀಯರು ಜೀವನವನ್ನು ಪೂರ್ಣ ಆನಂದದೊಡನೆ ಜೀವಿಸ್ತಕ್ಕಂತಹ ವಿಶ್ವಾಸವನ್ನು ಹೊಂದಿರ್ತಾರೆ. ಬಹಳ ಖುಷಿಯಾಗಿರ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಒಂದಿಷ್ಟು ಭೋಗಿಗಳು ಸುಖದಿಂದ ಇರಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು, ಅಂಥ ವಾತಾವರಣ ಕೂಡ ಇರುತ್ತೆ. ಇನ್ನು ತುಲಾರಾಶಿಯ ಸ್ತ್ರೀಯರು ಈ ಸದಬ ಒಂದಿಷ್ಟು ಸದಭಿರುಚಿಯ ಒಂದಿಷ್ಟು ಪರಿಚಯ ಇರ್ತಕ್ಕಂಥದ್ದು, ರುಚಿ ರುಚಿಯಾದಂಥ ಆಹಾರ ಮಾಡೋದು, ಅಥವಾ ರುಚಿ ರುಚಿಯಾದ ಕೆಲಸಗಳನ್ನು ಮಾಡುವಂಥದ್ದು, ಅಥವಾ ರುಚಿಯಾದದ್ದನ್ನೇ ಸೇವಿಸುವಂತಹ ಒಂದು ಭಾವನೆಯಲ್ಲಿರ್ತಕ್ಕಂಥದ್ದು. ಇನ್ನು ಇವರು ಧರಿಸುವಂತಹ ವಸ್ತ್ರಗಳ ಮೂಲಕ ಕೂಡ ಒಂದಿಷ್ಟು ಗೊತ್ತಾಗುತ್ತೆ, ಇವರು ಸ್ವಲ್ಪ ಡಿಫ್ರೆಂಟು, ಒಂದಿಷ್ಟು ಚೇಂಜಸ್ ಇರ್ತಾರೆ, ಏನೋ ಒಂದು ಹೊಸ ಬದಲಾವಣೆಗಳಿರ್ತವೆ. ಇವರ ವಸ್ತ್ರ ವಿನ್ಯಾಸಗಳಲ್ಲಿ ಒಂದಿಷ್ಟು ಜನಗಳಿಗೆ ಅಟ್ರಾಕ್ಷನ್ ಆಗುವಂಥ ರೀತಿಯಲ್ಲಿ ಬಿಂಬಿಸ್ತಾ ಇರ್ತಕ್ಕಂಥದ್ದು.
ಇವರು ಈ ವರ್ತಮಾನದಲ್ಲಿ ಜೀವಿಸ್ತಕ್ಕಂತಹ ಒಂದು ಬಯಕೆಯಲ್ಲಿರ್ತಕ್ಕಂಥದ್ದು. ಇನ್ನು ಇವರು ಉತ್ತಮವಾಗಿರ್ತಕ್ಕಂತಹ ನ್ಯಾಯವಾದಿಗಳು ಅಥವಾ ನ್ಯಾಯಾಧೀಶರಂತೆ ವರ್ತನೆ ಮಾಡ್ತಾರೆ. ಅಂದರೆ ಯಾರಿಗೆ ಅನ್ಯಾಯ ಆಗಿದೆ ಅವರ ಪರ ನಿಲ್ಲುವಂಥದ್ದು ಮತ್ತು ಮಾತನಾಡಬೇಕಾದ್ರೆ ಒಂದಿಷ್ಟು ನೇರವಾಗಿ ಮಾತನಾಡ್ತಕ್ಕಂಥದ್ದು, ಯಾವುದೂ ಕೂಡ ಇವರಲ್ಲಿ ಭೇದ ಭಾವನೆ ಅನ್ನುವಂಥದ್ದು ಇರೋದಿಲ್ಲ. ಆದರೆ ಇವರು ತಮ್ಮ ಜೀವನವನ್ನು ವಿಶೇಷವಾಗಿ ಅಧ್ಯಯನ ಹಾಗೂ ಸಂಶೋಧನೆಗಳಿಗೂ ಕೂಡ ಮುಡುಪಿಡ್ತಕ್ಕಂಥದ್ದು. ಬಹಳಷ್ಟು ಜನ ಸಂಶೋಧನೆ, ಯಾವುದೋ ಒಂದು ಅಧ್ಯಯನ ಮಾಡ್ತಕ್ಕಂಥದ್ದು, ಈ ರೀತಿಯಲ್ಲಿಯೂ ಕೂಡ ಬಹಳಷ್ಟು ಜನ ತಮ್ಮ ಒಂದು ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಇನ್ನು ಬಹಳಷ್ಟು ಜನ ಸ್ತ್ರೀಯರು, ಈ ತುಲಾರಾಶಿಯ ಸ್ತ್ರೀಯರು ಯಾವ ಪ್ರಕಾರದಲ್ಲಿರ್ತಾರೆ, ಈ ಛಾಯಾಚಿತ್ರಗಳನ್ನು ತೆಗೆಯುವಂಥದ್ದು, ಯಾವುದೋ ಒಂದು ಸುಂದರವಾಗಿರುವಂಥ ಫೋಟೋಗಳನ್ನು ತೆಗೆಯುವಂಥದ್ದು, ಇನ್ನೂ ಒಂದಿಷ್ಟು ಜನ ವ್ಯಾಪಾರ ಉದ್ಯೋಗದಲ್ಲಿ ಒಳ್ಳೆ ಸಾಧನೆ ಮಾಡುವಂಥದ್ದು, ಇನ್ನೊಂದಿಷ್ಟು ಜನ ಚಿತ್ರಕಲೆಯಲ್ಲಿ ಸಾಧನೆ ಮಾಡುವಂಥದ್ದು, ಇನ್ನೂ ಒಂದಿಷ್ಟು ಜನ ಈ ಕಸೂತಿ ಮಾಡ್ತಕ್ಕಂಥದ್ದು, ಇನ್ನು ಸಂಗೀತವಾದಿಗಳು ವಾದ್ಯಗಳನ್ನು ನುಡಿಸ್ತಕ್ಕಂತಹ ಅವರಾಗಿರ್ತಕ್ಕಂಥದ್ದು. ಇನ್ನೂ ಅದ್ಭುತವಾದ ವಿಚಾರಗಳು ಇದೆ, ನಾನು ಮಾತಾಡ್ತಕ್ಕಂಥದ್ದು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಅದ್ಭುತವಾದ ವಿಡಿಯೋ ಇದೆ, ನೋಡ್ಕೊಂಬನ್ನಿ, ಮಿಸ್ ಮಾಡ್ಕೋಬೇಡಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಭಾರತದಲ್ಲಿಯೇ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಜಾತಕ ಅಂತ ಹೇಳ್ಬೋದು. ಯಾಕಂದ್ರೆ ಭಾರತದ ಎಲ್ಲ ಭಾಷೆಗಳಲ್ಲೂ ಸಿಗುತ್ತೆ. ಎಂಬತ್ತರಿಂದ ನೂರು ಪುಟ ಇರುತ್ತೆ ಇದು. ಇಡೀ ನಿಮ್ಮ ಜೀವನದ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ನೀವೇ ಸುಲಭವಾಗಿ ಸರಳವಾಗಿ ಓದ್ಕೊಂಡು ತಿಳ್ಕೊಬೋದು. ನಂಬಿಕೆ ವಿಶ್ವಾಸದಿಂದ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ಇವರಿಗೆ ಒಂದಿಷ್ಟು ವಿಶೇಷವಾದಂತಹ ಹವ್ಯಾಸ, ಡಿಫ್ರೆಂಟ್ ಆಗಿರುವಂತಹ ಹವ್ಯಾಸಗಳು, ಒಂದಿಷ್ಟು ಸೌಂದರ್ಯ ಸ್ಪರ್ಧೆಗಳಲ್ಲಿ ಭಾಗವಹಿಸುವಂಥದ್ದು, ಸಂಗೀತ, ಶಿಕ್ಷಣ, ಕಲೆ, ಸಾಹಿತ್ಯ, ಈ ರೀತಿ ಎಲ್ಲ ರಂಗದಲ್ಲಿಯೂ ಕೂಡ ಈ ಒಂದು ತುಲಾ ರಾಶಿಯ ಸ್ತ್ರೀಯರು ಗುರುತಿಸ್ಕೊಳ್ತಕ್ಕಂಥದ್ದು. ಇನ್ನು ಈ ರಾಶಿಯ ಸ್ತ್ರೀಯರು ಪ್ರೇಮ ಒಂದು ಪ್ರಸಂಗಕ್ಕೆ ತುಂಬ ಮಹತ್ವವನ್ನು ಕೊಡ್ತಾರೆ. ಇವರು ಬೇಗನೆ ಯಾರಿಗೂ ನಂಬೋದಿಲ್ಲ, ನಂಬಿದರೆ ಯಾರನ್ನು ಕೈ ಬಿಡೋಲ್ಲ, ಆ ಥರ ಒಂದು ಮನಸ್ಥಿತಿ ಇವರಲ್ಲಿ ಇರ್ತಕ್ಕಂಥದ್ದು ಗಮನಿಸುವಂಥದ್ದು. ಇನ್ನು ಈ ಧನಸ್ಸು ರಾಶಿಯ ಸ್ತ್ರೀಯರು ಒಂದು ಸಾರಿ ಈ ತುಲಾರಾಶಿಯ ಸ್ತ್ರೀಯರು ಧನಸ್ಸು ರಾಶಿಯ ಪುರುಷರೊಂದಿಗೆ ವೈವಾಹಿಕ ಜೀವನ ಸುಖಮಯವಾಗಿ ನಡೆಸ್ತಾ ಇರತಕ್ಕಂಥದ್ದು. ಧನಸ್ಸು ರಾಶಿಯ ಪುರುಷರೊಡನೆ ಇವರು ವೈವಾಹಿಕ ಜೀವನವನ್ನು ಬಹಳಷ್ಟು ಸುಖಮಯವಾಗಿ ನಡೆಸ್ತಾ ಇರ್ತಕ್ಕಂಥ, ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ತುಲಾ ರಾಶಿಯವರಿಗೆ, ಸ್ತ್ರೀಯರಿಗೆ ಧನುಸ್ಸು ರಾಶಿಯ ಪುರುಷರು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಅದರ ಅರ್ಥ ಬೇರೆ ರಾಶಿಯವರು ಸೂಟ್ ಆಗಬಾರ್ದು ಅಂತ ಏನಿಲ್ಲ, ಖಂಡಿತ ಆಗುತ್ತೆ. ಆದರೆ ಇವರು ತಮ್ಮ ಒಂದು ಪತಿಯ ಒಂದು ಪ್ರವೃತ್ತಿಯ ಮೇಲೆ ಸದಾ ಒಂದು ಗಮನವನ್ನು ಹರಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಇವರು ಕೂಡ ಸದಾ ಆಕರ್ಷಕವಾಗಿ ಕಾಣ್ತಕ್ಕಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಯಾರು? ಧನುಸ್ಸು ರಾಶಿಯ ಪುರುಷರು. ಇನ್ನು ಈ ತುಲಾರಾಶಿಯ ಸ್ತ್ರೀಯರು ಮಧ್ಯಮ ಗಾತ್ರದ ಎತ್ತರ ಇರುತ್ತೆ, ಆಕಾರ ಇರುತ್ತೆ ಹಾಗೂ ಕೋಮಲವಾಗಿರ್ತಕ್ಕಂಥ ಶರೀರದವರಾಗಿರ್ತಾರೆ. ಸದೃಢವಾಗಿರ್ತಕ್ಕಂತಹ ಕಾಲುಗಳು ಮತ್ತು ಈ ಸ್ವಲ್ಪ ಕಂದು ಬಣ್ಣದ ಕೇಶಗಳು ಇರ್ತಕ್ಕಂಥದ್ದು, ಹಳದಿ ವರ್ಣದ ನೇತ್ರಗಳಿರ್ತಕ್ಕಂಥದ್ದು, ಬಾದಾಮಿ ಆಕಾರದ ಮುಖಗಳನ್ನು ಹೊಂದಿರತಕ್ಕಂಥದ್ದು, ಇವು ತುಲಾರಾಶಿಯ ಸ್ತ್ರೀಯರಿಗೆ ಬಹಳಷ್ಟು ಸುಂದರವಾಗಿ ಕಾಣಲಿಕ್ಕೆ, ಆಕರ್ಷಿತವಾಗಿ ಕಾಣಲಿಕ್ಕೆ ಅನುವು ಮಾಡಿಕೊಡ್ತಕ್ಕಂಥದ್ದು ಕಂಡುಬರುತ್ತೆ. ಆಮೇಲೆ ಇವರ ಧ್ವನಿಯಲ್ಲಿ ಮೋಹಕವಾಗಿರ್ತಕ್ಕಂತಹ ಒಂದು ವಿಶೇಷವಾದಂತಹ ಧ್ವನಿ, ಹಾಡುಗಾರಿಕೆ, ಈ ರೀತಿಯಾಗಿರ್ತಕ್ಕಂಥ ಒಂದು ವಿಚಾರ ಇವರಲ್ಲಿ ಇರ್ತಕ್ಕಂಥದ್ದು. ಇನ್ನು ಇವರಿಗೆ ಒಂದಿಷ್ಟು ಈ ಬಹಳಷ್ಟು ಇವರು ನಗುಮುಖದಲ್ಲಿ ಇರ್ತಕ್ಕಂಥದ್ದು. ಆಮೇಲೆ ಆರೋಗ್ಯದ ಬಗ್ಗೆ ನೋಡೋದಾದರೆ ಸ್ವಲ್ಪ ಉತ್ತಮವಾಗಿದೆ. ಆರೋಗ್ಯದ ಬಗ್ಗೆ ಅಂಥದ್ದೇನು ದೊಡ್ಡ ಸಮಸ್ಯೆ ಇಲ್ಲದೆ ಇದ್ರೂ ಕೂಡ ಒಂದಿಷ್ಟು ಸ್ನಾಯು ರೋಗ ಇರತಕ್ಕಂಥದ್ದು, ಸ್ನಾಯು ಸೆಳೆತಗಳಾಗ್ತಕ್ಕಂಥದ್ದು, ಮೂತ್ರಪಿಂಡದಲ್ಲಿ ಸಮಸ್ಯೆಗಳು, ಕಲ್ಲುಗಳು ಕಂಡು ಬರ್ಬೋದು. ಇನ್ನೂ ಒಂದಿಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳು ಇರ್ತವೆ. ಆರೋಗ್ಯದ ಬಗ್ಗೆ ಕೂಡ ಗಮನ ಹರಿಸ್ತಕ್ಕಂಥದ್ದು ಒಳ್ಳೆಯದು. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ತುಲಾರಾಶಿಯ ಸ್ತ್ರೀಯರ ಒಂದು ಗುಣ ಸ್ವಭಾವ ಹೇಗಿದೆ ಅನ್ನುವಂಥದ್ದು. ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕೂಡ ತಿಳಿಸಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿರಂತರವಾಗಿ ಇನ್ನೂ ಈ ಥರದ ವಿಡಿಯೋಗಳನ್ನು ನೀವು ಇನ್ನೂ ಬಹಳಷ್ಟು ಚಾನಲಲ್ಲಿ ವೀಕ್ಷಣೆ ಮಾಡ್ಬೋದು. ಸರ್ವೇ ಜನಃ ಸುಖಿನೋ ಭವಂತು.